ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪ್ರಮೋದ್ ಶ್ರೀನಿವಾಸ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಗಣೇಶ್ ಮಂದಿರ್ ವಾರ್ಡ್ ಮಾಜಿ ಬಿಬಿಎಂಪಿ ಸದಸ್ಯರಾದ ಎಲ್ ಗೋವಿಂದರಾಜ್ ರವರು ಹಾಗೂ ಸುಜಾತ ಗೋವಿಂದರಾಜ್ ರವರು ಗಣೇಶ್ ಮಂದಿರ್ ವಾರ್ಡ್ನಿಂದ ನೂರಾರು ಕಾರ್ಯಕರ್ತರೊಂದಿಗೆ ಪ್ರಮೋದ್ ಶ್ರೀನಿವಾಸ್ ರವರಿಗೆ ಸನ್ಮಾನಿಸುವ ಮೂಲಕ ಹುಟ್ಟುಹಬ್ಬದ ಆಚರಣೆಯಲ್ಲಿ ಪಾಲ್ಗೊಂಡರು.
ಇವತ್ತು ಬೆಂಗಳೂರು ನಗರ ಗ್ರೇಟರ್ ಬೆಂಗಳೂರು ಆಗಿದೆ, 5 ಕಾರ್ಪೊರೇಷನ್ ಆಗಿದೆ. ಇಲ್ಲಿ ಶ್ರೀನಿವಾಸ್ ಅವರ ಬಾಬು ಮತ್ತು ನಮ್ಮ ಪ್ರಮೋದ್ ಅವರಿಗೆಲ್ಲ ಏನ್ ನಾವು ಜವಾಬ್ದಾರಿ ಕೊಟ್ಟಿದ್ದೀವಿ ಅಂದ್ರೆ, ಈ ಕ್ಷೇತ್ರದ ಜವಾಬ್ದಾರಿ ನಮ್ಮ ಪ್ರಮೋದ್ ಶ್ರೀನಿವಾಸ್ ಅವರ ಮುಖಂಡತ್ವದಲ್ಲಿ ಮುಂದಕ್ಕೆಲ್ಲ ಕಾರ್ಯಕ್ರಮಗಳು ನಡೀತದೆ. ಇದು ನಿಮ್ಮ ತಲೆಯಲ್ಲಿ. ಒಬ್ಬ MLA ಕೊಡುವಂತ ಜಾಗನ ನಾವು ಅಧ್ಯಕ್ಷನಾಗಿ ಮಾಡಿ ಕಾಂಗ್ರೆಸ್ ಪಕ್ಷ ಅವ್ರನ್ನ ಗುರುತಿಸಿ ಅವರ ಮುಖಂಡತ್ವವನ್ನ ಇವತ್ತು ನಾವು ಕೊಟ್ಟಿದ್ದೇವೆ.
ಶ್ರೀನಿವಾಸ್ ಅವರ ಮಾರ್ಗದರ್ಶನ, ಪ್ರಮೋದ್ ಅವರ ನಾಯಕತ್ವ, ಇವೆರಡು ಕೂಡ ನಡೀತದೆ. ಅದಕ್ಕೆಲ್ಲ ಹಿರಿಯರೆಲ್ಲ ಸಹಕಾರವನ್ನ ಕೊಡಲೇಬೇಕು. ಯಾವ ಕನ್ಫ್ಯೂಷನ್ ಬೇಡ. ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಮಾತಾಡ್ತಾ ಇರೋಂಥ ಮಾತು ಇದು, ಎಲ್ಲ ನಿಮ್ಮ ತಲೆಯಲ್ಲಿ ಇರಲಿ. ಇವತ್ತು ಗ್ರೇಟರ್ ಬೆಂಗಳೂರು ಚುನಾವಣೆ ನಡೀತದೆ. ಈ ಗ್ರೇಟರ್ ಬೆಂಗಳೂರು ಚುನಾವಣೆಗೆ ನಿಮ್ಮ ಏನು ಪವರ್ ಇದೆ, ಏನ್ ಶಕ್ತಿ ಇದೆ, ಏನ್ ಬದಲಾವಣೆನ ತರಬೇಕು ಅಂತ ತೀರ್ಮಾನ ಮಾಡಿದ್ದೀರಿ, ಆ ಸಂಕಲ್ಪವನ್ನು ಮಾಡಿ ತಾವು ಮಾಡಬೇಕು. ನೀವು ಜನರ ಹತ್ರ ಹೋಗ್ಬೇಕು, ಜನರ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಎಲ್ಲೆಲ್ಲೋ ಎಂತೆಂತ ಬದಲಾವಣೆ ಆಗೋಯ್ತದೆ. ನಿಮ್ಮಲ್ಲಿ ಏನು ಬದಲಾವಣೆ ಆಗೋದೇನು ಕಷ್ಟ ಅಲ್ಲ. ನೀವು ಸ್ಥಳೀಯರು, ಯಾರು ನೀವು ಲೋಕಲ್. ನಿಮ್ಮ ಸ್ವಾಭಿಮಾನದ ಪ್ರಶ್ನೆ ಇದು. ನೀವು ನಿಮ್ಮ ಕ್ಷೇತ್ರವನ್ನ ಸ್ಥಳೀಯರ ಕೈಗೆ, ಮುಂದಕ್ಕೆ ಕಾರ್ಪೊರೇಷನ್ಗೆ ನಾವು ಕೊಡುವಂತ ಎಲ್ಲ ಅಭ್ಯರ್ಥಿಗಳನ್ನ ನೀವೆಲ್ಲ ಗೆಲ್ಲಿಸುವಂತ ಕೆಲಸವನ್ನ ತಾವೆಲ್ಲ ಸೇರಿ ಮಾಡಬೇಕು.
ಇವತ್ತು ಅದ್ಭುತವಾಗಿ ಜನಸಾಗರದೊಂದಿಗೆ ಒಳ್ಳೆ ವಿಜೃಂಭಣೆಯಾಗಿ ಬರ್ತಡೇ ಹುಟ್ಟುಹಬ್ಬದ ಕಾರ್ಯಕ್ರಮ ನೆರವೇರಿತು. ಆಮೇಲೆ DK ಸಾಹೇಬರು, ರಾಜ್ಯದ DCM ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಎಲ್ಲರೂ ಬಂದು ಇವತ್ತು ಈ ಕಾರ್ಯಕ್ರಮ ಬಂದು ಅತಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅದೇ ರೀತಿ ಪ್ರಮೋದ್ ಶ್ರೀನಿವಾಸ್ ಅವರು ಗ್ಯಾರಂಟಿ ಸಮಿತಿ ಯೋಜನೆಯ ಅಧ್ಯಕ್ಷರಾದ ಮೇಲೆ ತುಂಬ ಜನರಿಗೆ ಅನುಕೂಲ ಆಗಿದೆ. ಹಾಗಾಗಿ ಎಷ್ಟೋ ಜನ ಬಂದು ಅವ್ರುಗಳಿಗೆ ಕಷ್ಟ ಸುಖಗಳನ್ನ ಹೇಳ್ಕೊಂಡು ಹೋದಂಥವ್ರಿಗೆ ಎಲ್ಲರಿಗೂ ತುಂಬ ಸಹಾಯ ಆಗಿದೆ. ಆಮೇಲೆ ಎಷ್ಟೋ ಜನಕ್ಕೆ 2000 ರೂಪಾಯಿ ಇದ್ರದ್ದು ಎಲ್ಲ ಬರ್ತಾ ಇರಲಿಲ್ಲ, ಅಂಥದ್ದೆಲ್ಲ ಸುಮಾರು ಜನಕ್ಕೆ ಎಲ್ಲ ವ್ಯವಸ್ಥೆಗಳು ಮಾಡಿಕೊಟ್ಟಿದ್ದಾರೆ. ಪ್ರಮೋದ್ ಶ್ರೀನಿವಾಸ್ ಅವರು ಚಿರಕಾಲ ಇನ್ನೂ 100 ವರ್ಷದ ಕಾಲ ಚೆನ್ನಾಗಿರಲಿ ಅಂತಂದ್ಬಿಟ್ಟು ಈ ಟೈಮಲ್ಲಿ ಶುಭ ಕೋರ್ತೀನಿ.
ಪ್ರಮೋದ್ ಶ್ರೀನಿವಾಸ್ ಅವ್ರಿಗೆ ಇವತ್ತಿನ ದಿನ ಹುಟ್ಟುಹಬ್ಬದ ಶುಭಾಶಯಗಳು ಹೇಳೋಕ್ಕೆ ಬಯಸ್ತೀನಿ. ನಾವೆಲ್ಲರೂ ನೋಡ್ದಂಗೆ ಜನಸಾಗರವೇ ಸೇರಿತ್ತು ಇವತ್ತು. ತುಂಬ ಅದ್ಧೂರಿಯಾಗಿ ಆಯಿತು ಅವರ birthday. I wish him all the very best. ಇದೇ ಥರ ಜನಗಳಿಗೆ ಅವರು ಸೇವೆ ಮಾಡ್ತಾ ಇರಲಿ, ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಆಶೀರ್ವದಿಸ್ತೀನಿ.
ಶ್ರೀನಿವಾಸ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ, ಹಲವಾರು ಬಡ ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾರ್ಥಿ ದಾನ ಕೊಟ್ಟು, ಮತ್ತು ನಮ್ಮ ಬೇರೆ ಒಂದು ಈ ಖಾತಾಗಳು ಇದೆಲ್ಲ ನಮ್ಮ ಪದ್ಮನಾಭನಗರ ಕ್ಷೇತ್ರದಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಅವ್ರ ಕೈಲಾಗುತ್ತೋ ಅಷ್ಟನ್ನು ಮಾಡಿದ್ದಾರೆ. ಮತ್ತು ಪದ್ಮನಾಭ ಕ್ಷೇತ್ರಕ್ಕೋಸ್ಕರ ಯುವ ನಾಯಕ ಭಾರಿ ಶ್ರೇಯಸ್ಸಾಗಲಿ, ಪದ್ಮನಾಭ ನಗರದಲ್ಲಿ ಒಳ್ಳೆಯದಾಗಲಿ.